ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಗವಾಯಿ ಅವರ ಮೇಲೆ ಹಿರಿಯ ವಕೀಲನೊಬ್ಬ ಶೂ ಎಸೆದಿದ್ದು ಇದು ಸಂವಿಧಾನಕ್ಕೆ ಮಾಡಿದಂಥ ಅಪಚಾರವಾಗಿದೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದ ತಾಲೂಕು ಘಟಕದ ಅಧ್ಯಕ್ಷ ಬಿಆರ್ ಕೃಷ್ಣಸ್ವಾಮಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕೆಯೊಂದಿಗೆ ಮಾತನಾಡಿ ಅವರು, ದಿನಾಂಕ 13.10.2025ರಂದು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗಿನ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಹಾಗೂ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುತ್ತೆ ಅಂತ ತಿಳಿಸಿ, ಇದೊಂದು ಘೋರ ಕೃತ್ಯ ಖಂಡನೀಯವಾಗಿದ್ದು ಇದು ಸಮಾಜ ತಲೆ ತಗ್ಗಿಸುವಂತಹ ಹಾಗೂ ಸಂವಿಧಾನದ ಮೇಲೆ ಆದಂತಹ ದಾಳಿಯಾಗಿದ್ದು 144 ಕೋಟಿ ಭಾರತೀಯರ ಮೇಲೆ ಆದಂತಹ ಅಪಮಾನ. ತಾಲೂಕಿನ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು. ಕುರುಬ ಸಮಾಜದ ಮುಖಂಡ ಕಲ್ಕೆರೆ ರಾಘು ಮಾತನಾಡಿ, ರಾಷ್ಟ್ರದಲ್ಲಿ ಎಲ್ಲಾ ಜಾತಿ ವರ್ಗಗಳಲ್ಲಿಯೂ ತುಂಬಾ ಬಡವರಿದ್ದಾರೆ, ಅವರುಗಳಿಗೆ ಏನಾದರೂ ರಕ್ಷಣೆ ಸಿಗುತ್ತಿದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದಂತಹ ಸಂವಿಧಾನದಿಂದ ಮಾತ್ರ. ವಿಪರ್ಯಾಸ ಅಂದ್ರೆ ದೇಶದಲ್ಲಿ ಸಂವಿಧಾನಕ್ಕೆ ಅಪಾಯ ಬಂದಾಗ ದಲಿತರು ಮಾತ್ರ ಹೋರಾಟ ಮಾಡ್ತಾರೆ. ಅಪಾಯದ ಅಂಚಿನಲ್ಲಿರುವ ಸಂವಿಧಾನದ ರಕ್ಷಣೆಗೆ ಎಲ್ಲಾ ಭಾರತೀಯರು ಮುಂದಾಗಬೇಕು. ಹಿರಿಯ ವಕೀಲರಾಗಿ ಈ ವ್ಯಕ್ತಿ ಮಾಡಿರುವ ಕೃತ್ಯ ಘನಘೋರವಾದಂಥದ್ದು, ಇದು ಖಂಡನೀಯ. ಈತನ ತಲೆಯಲ್ಲಿ ಅಜ್ಞಾನ ತುಂಬಿಕೊಂಡಿದ್ದು ಈ ರೀತಿಯ ಅಪಚಾರ ಮಾಡಿದ್ದಾನೆ. ಬಹುಸಂಖ್ಯಾತ ದೇಶದ ದಲಿತರು, ಹಿಂದುಳಿದವರು ಸ್ವಾಭಿಮಾನದಿಂದ ಬದುಕಬೇಕು, ಎಲ್ಲರಿಗೂ ಗೌರವದಿಂದ ಬದುಕುವಂತೆ ಮಾಡಬೇಕು. ಈ ರೀತಿ ನಡವಳಿಕೆಗಳನ್ನು ಪ್ರತಿಯೊಬ್ಬರು ವಿರೋಧಿಸಬೇಕು. ಇದರ ವಿರುದ್ಧ ಹೋರಾಟಕ್ಕೆ ಜಾತ್ಯತೀತವಾಗಿ ಕೈ ಜೋಡಿಸಬೇಕು. ನಾನು ಕೂಡ ಕುರುಬ ಸಮಾಜದ ಪರವಾಗಿ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದೇನೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬೀಚನಹಳ್ಳಿ ರಾಮಕೃಷ್ಣ, ತಾಲೂಕು ಛಲವಾದಿ ಮಹಾಸಭಾಧ್ಯಕ್ಷ ಡೊಂಕಿಹಳ್ಳಿ ರಾಮಣ್ಣ, ಟೌನ್ ಬ್ಯಾಂಕ್ ನಿರ್ದೇಶಕ ಬಡಾವಣೆ ಶಿವರಾಜ್, ಬಿಗನೇನಹಳ್ಳಿ ಪುಟ್ಟರಾಜು, ಪುರ ರಾಮಚಂದ್ರಯ್ಯ, ಜಯ ಕರ್ನಾಟಕ ವೇದಿಕೆಯ ವೆಂಕಟೇಶ್, ಆಟೋ ಸಂಘದ ಅಧ್ಯಕ್ಷ ಗಂಗಾಧರ್, ಬೀಚನಹಳ್ಳಿ ಮಹದೇವಯ್ಯ, ಹೆಗ್ಗೆರೆ ನರಸಿಂಹಯ್ಯ, ಬುಗುಡನಹಳ್ಳಿ ರಂಗನಾಥ್, ಬುಗುಡನಹಳ್ಳಿ ರವೀಶ್, ಮಾಚಿನಹಳ್ಳಿ ಮಂಜುಳಾ, ನಂದಿನಿ, ಸಾವಿತ್ರಮ್ಮ, ವಸಂತ್, ಬೊಮ್ಮೇನಹಳ್ಳಿ ಸೇರಿದಂತೆ ಹಲವು ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ, ಮಾತೃ ಟಿವಿ.
ಸಮುದಾಯ ಸೇರ್ಕೊಂಡು, ಎಲ್ಲ ವರ್ಗದ ಎಲ್ಲ ಲಿಂಗಾಯತ ಸಮುದಾಯ ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಇವತ್ತು ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿ ಸೋಮವಾರ ಒಂದು ಬೃಹತ್ ಮಟ್ಟದ ಸುಮಾರು 1,000 ಜನ ಸೇರಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಚರ್ಚೆ ಮಾಡಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಚಿಂತನೆ ಮಾಡಿದ್ದೀವಿ. ಹಂಗಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಜನತೆ, ತುರುವೇಕೆರೆ ಜನತೆಗೆ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾರ್ಯಾರಿಗೆ ಸಂವಿಧಾನದ ಅಡಿಯಲ್ಲಿ ನಾವು ತುಂಬ ಸಂತೋಷಕ್ಕೆ ಬದುಕ್ತಿದ್ದೀವಿ, ಅದು ಉಳಿಬೇಕು ಅಂತಂದ್ರೆ, ಈ ದೇಶದ ಪ್ರಜಾಪ್ರಭುತ್ವ ಜೀವಂತ ಉಳಿಬೇಕು ಅಂತಂದ್ರೆ ತಾವೆಲ್ಲರೂ ದಯಮಾಡಿ ಸೋಮವಾರ 11 ಗಂಟೆಗೆ
ದಲಿತರು ಮಾತ್ರ ಮುಂಚೂಣಿಯಲ್ಲಿ ಇರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮಲ್ಲಿ ಜ್ಞಾನದ ಕೊರತೆ ಇರ್ಬೋದು ಅನ್ಸುತ್ತೆ. ಎಲ್ಲಾ ವರ್ಗದವರು ಕೂಡ ಮುಂದೆ ಬಂದು ನಿಂತ್ಕೊಂಡು ಈ ಒಂದು ಭಾರತ ದೇಶದ ಶ್ರೇಷ್ಠ ಸಂವಿಧಾನನ ಉಳಿಸ್ಕೋಬೇಕು. ನಾವು ಯಾರೇ ಆಗಿರ್ಲಿ, ಅವರು ಒಬ್ಬ ಹಿರಿಯ ವಕೀಲ ಆಗಿ ಇವತ್ತು ಅಷ್ಟೊಂದು ಅವ್ರಿಗೆ ಜ್ಞಾನ ಅಜ್ಞಾನಿಯಾಗಿ ಆ ರೀತಿಯಾಗಿ ನಡವಳಿಕೆ ನಡ್ಕೊಂಡಿದ್ದಾರೆ ಅಂತಂದ್ರೆ, ಎಲ್ಲರೂ ಅವ್ರ ರೀತಿಯಾದಂತ ಜ್ಞಾನನ ತಲೆಯಲ್ಲಿ ಇಟ್ಕೊಂಡಾಗ ಎಲ್ಲೋ ಒಂದ್ ಕಡೆ ಬಹುಸಂಖ್ಯಾತರು ಯಾರು ಈ ದೇಶದ ಹಿಂದುಳಿದವರು, ದಲಿತರು ಇವರೆಲ್ಲ ತಿರುಗಿ ಬಿದ್ದರೆ ಏನಾಗ್ತದೆ? ಎಲ್ಲ ಆಗ್ಬಾರ್ದು. ಎಲ್ಲ ವರ್ಗದಲ್ಲೂ ಬಡವರಿದ್ದಾರೆ, ಎಲ್ಲರೂ ಬದುಕಬೇಕಿಲ್ಲಿ. ಈ ಭಾರತ ದೇಶ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ನಾಗರಿಕರು ಪರಸ್ಪರ ಎಲ್ಲರಿಗೂ ಗೌರವ ಕೊಟ್ಕೊಂಡು ಎಲ್ಲರೂ ಸ್ವಾಭಿಮಾನದಿಂದ ಎಲ್ಲರೂ ಬದುಕಂತ ಒಂದು ಅಣ್ಣ ತಮ್ಮಂದಿರ ಥರ ಸಹೋದರತ್ವ ಬಳಸ್ಕೊಂಡು ಬದುಕಬೇಕು ಹೊರತು ಈ ರೀತಿಯಾಗಿ ಅಜ್ಞಾನಿ ತರ ನಡ್ಕೊಂಡಾಗ ಎಲ್ಲೋ ಒಂದ್ ಕಡೆ ಇಡೀ ಸುಪ್ರೀಂ ಕೋರ್ಟ್ ಒಬ್ಬ ಉನ್ನತ ನ್ಯಾಯಾಧೀಶರಿಗೆ ಈ ರೀತಿಯಾದಂತಹ ನಡವಳಿಕೆ ನಡ್ಕೊಂಡಿದ್ದಾರೆ ಅಂದ್ರೆ ಪ್ರತಿಯೊಬ್ಬ ಭಾರತೀಯನು ಖಂಡಿಸಬೇಕು. ಎಲ್ಲರೂ ಕೂಡ ಜಾತ್ಯತೀತವಾಗಿ ಈ ಒಂದು ಹೋರಾಟಕ್ಕೆ ಕೈಗೂಡಿಸ್ಬೇಕು ಅಂತ ಹೇಳಿ ನಾನು ಕೂಡ ಕುರುಬ.